ನಮಸ್ಕಾರ ಎಲ್ಲ ವೀಕ್ಷಕರೇ. ಇವತ್ತು ನಾವು ನಿಮ್ಮ ಮುಂದೆ ಭಾರತ ಮತ್ತು ರಷ್ಯಾ ಸಂಬಂಧದ ಬಗ್ಗೆ ಒಂದು ಚಿತ್ರಣ ತಗೊಂಡ್ಬರ್ತಾ ಇದ್ದೀವಿ. ಇದು ಯಾಕೆ ಈಗ ಪ್ರಸ್ತುತ ಆಯಿತು ಅಂತಂದರೆ, ನಿನ್ನೆ ನಿಮಗೆಲ್ಲ ತಿಳಿದಿರೋ ಹಾಗೆ ರಷ್ಯಾ ಅಧ್ಯಕ್ಷರಾದಂಥ ವ್ಲಾಡಿಮಿರ್ ಪುಟಿನ್ ಅವ್ರ ಮೇಲೆ ಒಂದು ಮಾರಣಾಂತಿಕ ಯತ್ನ ನಡೀತಿದೆ. ಇದನ್ನು ಮಾಡಿರೋರು ಬೇರೆ ಯಾರೂ ಅಲ್ಲ, ಯುಕ್ರೇನ್ನ ಅಧ್ಯಕ್ಷ ಜೆಲೆನ್ಸ್ಕಿ ಅವರ ಆದೇಶದ ಮೇಲೇ ಇದು ನಡೆದಿತ್ತು. ಕಳೆದ ಒಂದು ಇಪ್ಪತ್ತು ದಿವಸದ ಕೆಳಗೆ ನಿಮಗೆ ಗೊತ್ತಿರೋ ಹಾಗೆ ಜೆಲೆನ್ಸ್ಕಿ ಒಂದು ಮಾತು ಹೇಳಿದರು. ಇತ್ತೀಚೆ ಇನ್ನು ಸ್ವಲ್ಪ ದಿವಸಗಳಲ್ಲೇ ಮುಂಬರೋ ದಿನಗಳಲ್ಲಿ ಪುಟಿನ್ ಅವರ ಜೀವಕ್ಕೆ ಅಪಾಯ ಇದೆ ಅಂತ ಹೇಳಿದರು. ಅಂದರೆ ನಾವೇ ಅದನ್ನು ಮಾಡ್ತೀವಿ ಅನ್ನೋದನ್ನು ಹೇಳೋದನ್ನು ಈ ಥರ ಸುತ್ತಿ ಬಳಸಿ ಈ ರೀತಿ ಮಾತಾಡಿದರು. ಅದಕ್ಕೆ ನಡೆದಂಥ ಪ್ರಯತ್ನದಲ್ಲಿ ನಿನ್ನೆ ಪುಟಿನ್ ಅವರು ಬದುಕುಳಿದಿದ್ದಾರೆ. ಮಿಸೈಲ್ಗಳ ರಾಜ ಅಂತಲೇ ಕರೆಸ್ಕೊಳ್ಳುವಂಥ ರಷ್ಯಾ ಆ ದೇಶದಲ್ಲಿ ನಮ್ಮ ಹಲವಾರು ದೇಶಗಳಿಗೆ ಕ್ಷಿಪಣಿಗಳನ್ನ ಕೊಡುವಂಥ ದೇಶ ಅದು. ಸೊ ಅವರು ಯಾವ ರೀತಿ ಅವ್ರನ್ನ ಅವರು ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದು ಅವ್ರು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅದರಲ್ಲೂ ಆ ದೇಶದ ಪ್ರಮುಖ ವ್ಯಕ್ತಿಯ ಜೀವನ ಕಾಪಾಡ್ಕೊಳ್ಳೋದು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅವರು ಕರ್ಸ್ಕ್ ಅನ್ನೋ ಏನು ರೀಜನ್ ಇದೆ, ಅಲ್ಲೇ ಅತಿ ಅತಿ ಹೆಚ್ಚಿನ ಯುದ್ಧ ನಡೆದಿರೋದು ಯುಕ್ರೇನು ಮತ್ತು ರಷ್ಯಾಗೆ ಕಳೆದ ಮೂರು ವರ್ಷದಿಂದ. ಅಲ್ಲಿರೋ ರಷ್ಯನ್ ಸೈನಿಕರನ್ನ ಹುರಿದುಂಬಿಸೋದಕ್ಕೋಸ್ಕರ ಅವರು ನಿನ್ನೆ ಅಲ್ಲಿ ಭೇಟಿ ಕೊಟ್ಟಿದ್ರು. ಆಗ ಅವ್ರ ಹೆಲಿಕಾಪ್ಟರ್ನಲ್ಲಿ ಬರ್ಬೇಕಾದ್ರೆ ಅವ್ರ ಹೆಲಿಕಾಪ್ಟರ್ ಮೇಲೆ ಡ್ರೋನ್ ಮತ್ತು ಸಣ್ಣ ಪುಟ್ಟ ಮಿಸೈಲ್ಗಳಿಂದ, ಅಂದರೆ ಪ್ರಿಸಿಷನ್ ಸ್ಟ್ರೈಕ್ ಮಾಡುವಂಥ ಮಿಸೈಲ್ಗಳಿಂದ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆಗೆ ಪ್ರಯತ್ನ ಪಟ್ಟರು. ಅದನ್ನು ಸಮರ್ಪಕವಾಗಿ ರಷ್ಯನ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಏನು ಶೀಲ್ಡ್ ಇದೆ ಅದು ಅದನ್ನು ತಡೆದು ಅವ್ರನ್ನ ಜೀವ ಉಳಿಸಿದೆ. ನಂತರ ಅದಾದ ನೆಕ್ಸ್ಟ್ ಡೇನೆ ನಮ್ಮ ಭಾರತೀಯ ಡೆಲಿಗೇಷನ್ ನಿಯೋಗ, ಭಾರತದ ನಿಯೋಗ ರಷ್ಯಾಗೆ ಹೋಗಿ ಇಳಿದಾಗ ಅಲ್ಲಿ ಏರ್ಪೋರ್ಟ್ನಲ್ಲಿ ಇಳಿಬೇಕಾದ್ರೆ ಆ ಡ್ರೋನ್ ದಾಳಿಯಾಗಿ ವಿಮಾನ ಸಾಕಷ್ಟು ಹೊತ್ತು ಏರ್ಪೋರ್ಟ್ನಲ್ಲೇ ಸುತ್ತಾಡಿ ನಂತರ ಇಳಿದಿತ್ತು. ಸೊ ಇದಕ್ಕೆ ತಕ್ಕ ಪ್ರತ್ಯುತ್ತರವಾಗಿ ರಷ್ಯಾದವರು ಕಿಯೇವ್ ಏನು ಯುಕ್ರೇನ್ ರಾಜಧಾನಿ ಇದೆ, ಅಲ್ಲಿ ಪೇಟ್ರಿಯಾಟ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಏನಿದೆ, ಪೇಟ್ರಿಯಾಟ್ ಮಿಸೈಲ್ಸ್ ಬಂದು ಅಮೆರಿಕಾದ, ಸೊ ಅದನ್ನು ಒಂದು ಶಸ್ತ್ರಾಗಾರ ಏನಿತ್ತು ಅಲ್ಲಿ ಅದನ್ನು ಸಂಗ್ರಹಿಸಿಟ್ಟಿದ್ದ ಜಾಗದಲ್ಲಿ ರಷ್ಯಾದವರು ಪ್ರಿಸಿಷನ್ ಸ್ಟ್ರೈಕ್ ಮಾಡಿ ನಮ್ಮ ನಾಯಕನ ಮೇಲೆ ದಾಳಿ ಮಾಡ್ತೀರಾ ಮತ್ತು ನಮ್ಮ ದೇಶಕ್ಕೆ ಬರುವಂಥ ಅತಿಥಿಗಳು ಬಂದಿಳಿಯೋ ಸಮಯದಲ್ಲಿ ನಮ್ಮ ಪರಮಾಪ್ತ ಮಿತ್ರನಾದಂತಹ ಭಾರತದ ಒಂದು ನಿಯೋಗ ಬಂದಾಗ ಅಲ್ಲಿನ ಎಂ ಪಿಗಳು ಸಂಸದರು ಬಂದಾಗ ನೀವು ಈ ರೀತಿ ಮಾಡಿದ್ದೀರಾ ಅಂತ ಹೇಳಿ ಅವ್ರದ್ದು ಒಂದು ಶಸ್ತ್ರಾಗಾರನ ಡೆಮಾಲಿಷ್ ಮಾಡಿ ಅಲ್ಲಿ ಪ್ರಿಸಿಷನ್ ಸ್ಟ್ರೈಕ್ ಮಾಡಿದಾಗ ಯುಕ್ರೇನ್ನ ಹದಿಮೂರು ಜನನು ಹದಿಮೂರು ಜನ ಹತರಾಗಿದ್ದಾರೆ. ಸೊ ಇದಿಷ್ಟು ನಡೆದ ಘಟನೆ. ಈಗ ಈ ವಿಡಿಯೋದಲ್ಲಿ ನಿಮಗೆ ಪ್ರಮುಖವಾಗಿ ನಾವು ಹೇಳಕ್ ಹೊರಟಿರೋದೇನು ಅಂದರೆ, ರಷ್ಯಾ ಮತ್ತು ಭಾರತದ ಸಂಬಂಧ ಯಾವ ರೀತಿ ಇದೆ ಅನ್ನೋದನ್ನು ನಾವು ನಿಮಗೆ ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀವಿ. ಇದು ರಷ್ಯಾದ ಸಂಬಂಧಕ್ಕೆ ಮೊದಲು ನಾಂದಿ ಹಾಡಿದವರು ಮತ್ತು ಭದ್ರ ಬುನಾದಿ ಪಾಯ ಅಂತ ಹಾಕದವರು ಭಾರತದ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಅವರು, ಐರನ್ ಲೇಡಿ. ಇವರು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲೇ ಆಗ ರಷ್ಯಾದ ಅಧ್ಯಕ್ಷರಾಗಿದ್ದಂಥ ಲಿಯೋನೈಡ್ ಬ್ರೆಜ್ನೇವ್ ಇವರ ಜೊತೆಯಲ್ಲಿ ಬಹಳ ಒಳ್ಳೆ ಸಂಬಂಧ ಇಟ್ಕೊಂಡಿರ್ತಾರೆ, ಆತ್ಮೀಯ ಸಂಬಂಧ. ರಷ್ಯಾಗೂ ಅನೇಕ ಬಾರಿ ಇಂದಿರಾ ಗಾಂಧಿ ಅವರು ಹೋಗಿ ಬಂದಿರ್ತಾರೆ. ಅದಕ್ಕೆ ಅಮೇರಿಕಾದವರು ಇಂದಿರಾ ಗಾಂಧಿ ಅವ್ರಿಗೆ ಏಜೆಂಟ್ ಆಫ್ ರಷ್ಯಾ ಅನ್ನೋ ಒಂದು ಹೆಸರನ್ನ ಕೊಟ್ಕೊಂಡಿರ್ತಾರೆ. ಆ ಸೋವಿಯತ್ ಯೂನಿಯನ್ನ ಒಡೆದಾಕ್ಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರ ನಡೆದಿತ್ತು ಆಗ. ಆಗ ಭಾರತ ಅವ್ರ ಜೊತೆ ಕೈ ಜೋಡಿಸ್ತಾ ಇದ್ದಿದ್ದು ಅಮೇರಿಕಾ ಕೆಂಗಣ್ಣಿಗೆ ನಾವು ಗುರಿಯಾಗ್ತಾ ಇದ್ವಿ. ರಷ್ಯಾಗೆ ಸನ್ನಿ ಆಗ್ತಾ ಇರೋದ್ರಿಂದ ಅವ್ರು ಏನು ಮಾಡ್ತಾ ಇದ್ರು, ಪಾಕಿಸ್ತಾನಕ್ಕೆ ಅತಿ ಹೆಚ್ಚಿನ ಶಸ್ತ್ರಾಸ್ತ್ರಗಳನ್ನ ಕೊಡೋಕೆ ಶುರು ಮಾಡಿದ್ರು ಅಮೇರಿಕಾದವರು. ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಪ್ರಧಾನಿ ಇಂದಿರಾ ಗಾಂಧಿಯವರು ಅಮೇರಿಕಾಗೆ ಭೇಟಿ ಕೊಡ್ತಾರೆ. ಯಾವ ವಿಚಾರವಾಗಿ? ಈಸ್ಟ್ ಪಾಕಿಸ್ತಾನ, ಈಗಿನ ಬಾಂಗ್ಲಾದೇಶ ಏನಿದೆ ಅದನ್ನು ಆಗಿನ ಯಾಹ್ಯಾ ಖಾನ್ ಅನ್ನೋ ಒಬ್ಬ ಡಿಕ್ಟೇಟರ್ ಪಾಕಿಸ್ತಾನನ ಆಳ್ತಾ ಇರ್ತಾನೆ. ಅವನು ಆರ್ಮಿ ಜನರಲ್ ಆಗಿರ್ತಾನೆ. ಅವನು ಬಾಂಗ್ಲಾದೇಶದಲ್ಲಿ ಮಾರಣ ಹೋಮನೆ ನಡೆಸ್ಬಿಟ್ಟಿರ್ತಾನೆ. ಸುಮಾರು ಒಂದೂವರೆ ಲಕ್ಷ ಜನಗಳನ್ನ ಕೊಂದಿರ್ತಾನೆ ಅವನು ಬಾಂಗ್ಲಾದೇಶದಲ್ಲಿ. ಆಗ ಅಲ್ಲಿ ಬಾಂಗ್ಲಾದೇಶಕ್ಕೆ ಒಂದು ಸ್ವತಂತ್ರ ದಕ್ಕಿಸ್ಕೊಡ್ಬೇಕು, ನಮ್ಮ ಪಕ್ಕದಲ್ಲೇ ಇರುವಂಥ ರಾಷ್ಟ್ರ ಈ ರೀತಿ ಆಗೋದ್ರೆ ಅವ್ರ ಜನನೇ ಅವ್ರು ಕೊಲ್ತಾ ಇದ್ದಾರೆ, ಇದು ತುಂಬಾ ಅಮಾನವೀಯ ಅಮಾನುಷ ಕೃತ್ಯಗಳು ನಡೀತಾ ಇದೆ ಇಲ್ಲಿ, ಇದು ನಮ್ಮ ಭಾರತಕ್ಕೂ ಇದು ಅಂಟ್ಕೊಂಡು ಇಲ್ಲೂ ಆಂತರಿಕ ಕಲಹಗಳು ಶುರುವಾಗ್ಬಿಡುತ್ತೆ, ನಮ್ಮ ನೆರೆಹೊರೆಯವರು ನೆಮ್ಮದಿಯಾಗಿದ್ರೆ ನಾವು ನೆಮ್ಮದಿಯಾಗಿರ್ಬೋದು ಅನ್ನೋ ಒಂದು ದೊಡ್ಡ ಯೋಚನೆ ಮಾಡಿ ಧೈರ್ಯವಾಗಿ ನಿರ್ಧಾರ ತಗೊಂಡು ಇಲ್ಲಿಂದ ಅಮೆರಿಕಾಗೆ ಪ್ರಯಾಣ ಬೆಳೆಸಿ, ನೀವು ಪಾಕಿಸ್ತಾನಕ್ಕೆ ಹೇಳಿ ಇದನ್ನೆಲ್ಲ ನಿಲ್ಲಿಸಿ ಅಂತ ಹೇಳಿ ಕೇಳ್ಕೊಂತಾರೆ. ಇಲ್ದಿದ್ರೆ ನಾವು ಯುದ್ಧ ಮಾಡಬೇಕಾಗತ್ತೆ ಅಂತಲೂ ಹೇಳ್ತಾರೆ. ಅದಕ್ಕೆ ಕವಡೆ ಕಾಸನ್ನು ಬೆಲೆ ಕೊಡೋದಿಲ್ಲ. ಆಗಿನ ಅಲ್ಲಿನ ಅಧ್ಯಕ್ಷರಾದಂಥ ರಿಚರ್ಡ್ ನಿಕ್ಸನ್ ಅವರು ಅವರ ಆಪ್ತರಾದಂಥ ಕಿಸಿಂಗರ್ ಅಂತ ಒಂದು ವ್ಯಕ್ತಿ ಜೊತೆನಲ್ಲಿ ಒಂದು ಫೋನ್ ಸಂವಾದ ಮಾಡ್ತಾರೆ. ಆ ಸಂವಾದದಲ್ಲಿ ಹೆನ್ರಿ ಕಿಸಿಂಗರು ಅತ್ಯಂತ ಕೆಟ್ಟ ಪದಗಳನ್ನ ಬಳಸಿ ಇಂದಿರಾ ಗಾಂಧಿ ಅವ್ರನ್ನ ಸಂಬೋಧಿಸ್ತಾರೆ ಮತ್ತು ಭಾರತೀಯರನ್ನ, ಇಡೀ ಭಾರತೀಯರನ್ನೇ ಒಂದು ದೊಡ್ಡ ಕೆಟ್ಟ ಪದನ ಬಳಸಿ ಇವರೆಲ್ಲ ಈ ರೀತಿ ಜನ ಅನ್ನೋದನ್ನ ಆಗ ಮಾತಾಡ್ತಾರೆ. ಸೊ ಅದೆಲ್ಲ ನಡೆದಾಗ ನಮ್ಗೇನ್ ಅನ್ಸುತ್ತೆ ಅಂದ್ರೆ, ಅಮೇರಿಕಾ ಯಾರ್ಯಾರು ರಷ್ಯಾ ಜೊತೆ ಕೈ ಜೋಡಿಸ್ತಾರೋ ಅವರೆಲ್ಲರನ್ನೂ ಶತ್ರುಗಳಂತಾನೆ ಕಾಣ್ತಾ ಹೋಗುತ್ತೆ ಅಮೇರಿಕಾ ಅನ್ನೋದು. ಭಾರತ ಜೊತೆ ಅವ್ರಿಗೇನು ಅಂಥದ್ದು ನೇರವಾಗಿ ಶತ್ರುತ್ವ ಇರಲಿಲ್ಲ. ನಾವು ಈ ರೀತಿ ಬೆಳೆಸ್ಕೊಂಡು ಹೋಗ್ತಾ ಇದೀವಿ ಸಂಬಂಧ ಅನ್ನೋದಕ್ಕೋಸ್ಕರ ನಮ್ಮ ಮೇಲೆ ಆ ಥರ ಕೆಟ್ಟ ಅಭಿಪ್ರಾಯಗಳನ್ನ ಬೆಳೆಸ್ಕೊಂಡು ನಮ್ಮನ್ನು ಭಾಳ ತುಚ್ಛವಾಗಿ ಕಾಣಕ್ಕೆ ಶುರು ಮಾಡ್ತಾರೆ. ಇದಾದ್ಮೇಲೆ ಮುಂದೆ ನಡೆದಿದ್ದೆಲ್ಲ ಇತಿಹಾಸ ಆಗಿದೆ. ಈಗ ಅಲ್ಲಿಂದ ಬರ್ತಾರೆ ಇಂದಿರಾ ಗಾಂಧಿಯವರು, ಯುದ್ಧ ಘೋಷಣೆ ಮಾಡ್ತಾರೆ. ಯುದ್ಧ ಘೋಷಣೆ ಮಾಡಿ ವಿಜಯಶಾಲಿಗಳಾಗ್ತಾರೆ. ಪಾಕಿಸ್ತಾನದ ಸುಮಾರು ಒಂದು ಲಕ್ಷ ಸೈನಿಕರನ್ನ ಬಂದಿ ಮಾಡ್ತಾರೆ. ಯುದ್ಧ ಕೈದಿಗಳಾಗಿ ಅವ್ರನ್ನ ಸೆರೆವಾಸದಲ್ಲಿಟ್ಟು ಭಾರತದಲ್ಲಿ ಅವ್ರಿಗೆ ಸುಮಾರು ತಿಂಗಳ ಕಾಲ ಅವರಿಗೆ ಊಟ ತಿಂಡಿ ಎಲ್ಲ ಕೊಟ್ಟು ಅವ್ರನ್ನ ನೋಡ್ಕೊತಾರೆ. ಸೊ ಇದೆಲ್ಲ ಆದಮೇಲೆ ಯುದ್ಧ ನಡೆಯೋ ಸಮಯದಲ್ಲಿ ಅಲ್ಲಿಗೆ ನಿಲ್ಲಿಸಲಿಲ್ಲ ಅಮೆರಿಕದವರು. ಹಿಂದೂ ಮಹಾಸಾಗರಕ್ಕೆ, ಇಂಡಿಯನ್ ಓಷನ್ಗೆ ಅವ್ರದ್ದು ಯುದ್ಧ ನೌಕೆನ ಇಲ್ಲಿ ಕಳಿಸ್ತಾರೆ. ಕಳಿಸಿ ಅವ್ರು ಹೇಳ್ತಾರೆ, ನಾವು ನಮ್ಮ ಸ್ನೇಹಿತ ರಾಷ್ಟ್ರ ಪಾಕಿಸ್ತಾನಕ್ಕೆ ಏನಾದರೂ ತೊಂದರೆ ಆದರೆ ಪಾಕಿಸ್ತಾನ ಮತ್ತು ಯುದ್ಧಕ್ಕೆ ನೇರವಾಗಿ ಯುದ್ಧ ಆಗಿ ಇಲ್ಲಿ ಬಾಂಗ್ಲಾದೇಶದಲ್ಲಿ ಯುದ್ಧ ಮಾಡಿದ್ರೆ ನೀವು ಇದನ್ನೇ ಸಮಯ ಬಳಸ್ಕೊಂಡು ಇಂಡಿಯಾದವ್ರು ಏನಾದರೂ ಪಾಕಿಸ್ತಾನದೊಳಗೆ ನುಗ್ಬಿಟ್ರೆ ನಮ್ಮ ಸ್ನೇಹಿತ ಸ್ನೇಹಿತ ಪಾಕಿಸ್ತಾನಕ್ಕೆ ತೊಂದರೆ ಆಗತ್ತೆ ಅಂತ ಹೇಳಿ ನಮಗೆ ಪ್ರಚೋದನೆ ಮಾಡೋದಕ್ಕೋಸ್ಕರ, ನಮಗೆ ಹುಷಾರ್ ನೀವು ಅಂತ ಹೇಳೋ ಒಂದು ಎಚ್ಚರಿಕೆ ಕೊಡೋದಕ್ಕೋಸ್ಕರ ಇಲ್ಲಿಗೆ ಬಾ ಹಿಂದೂ ಮಹಾಸಾಗರಕ್ಕೆ ಯುದ್ಧ ನೌಕೆಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಯುದ್ಧ ನಡೆಯೋ ಸಮಯದಲ್ಲಿ ಕಳಿಸಿರ್ತಾರೆ.
ರಷ್ಯಾ ಜೊತೆಯಲ್ಲಿ ಹೊಂದಾವಣಿಕೆ ಮಾಡ್ಕೊತಾ ಹೋಗ್ತಾರೋ ಆ ಎಲ್ಲ ರಾಷ್ಟ್ರಗಳನ್ನು ಟಾರ್ಗೆಟ್ ಮುನ್ ಮೊದಲಿಂದನೂ ಮಾಡ್ಕೊಂಡ್ ಬರ್ತಾ ಇತ್ತು ದೊಡ್ಡಣ್ಣ ಅಮೆರಿಕ. ಈಗಲೂ ಮಾಡ್ತಾ ಇದೆ, ಮುಂದೆನೂ ಮಾಡುತ್ತೆ. ಇದಕ್ಕೆ ನಮ್ಮ ಭಾರತ ಮತ್ತು ಪಾಕಿಸ್ತಾನದ ಮೊನ್ನೆ ನಡೆದಂಥ ಆಪರೇಷನ್ ಸಿಂಧೂರು ಒಂದು ದೊಡ್ಡ ಸಾಕ್ಷಿ. ಅಲ್ಲೇನಾಯ್ತು ಅಂತಂದ್ರೆ, ಅಮೇರಿಕ ಕೊಟ್ಟಿದ್ದನ್ನ ಯುದ್ಧ ವಿಮಾನಗಳನ್ನ ಪಾಕಿಸ್ತಾನ ನಮ್ಮ ಮೇಲೆ ಬಳಸ್ತು. ಆ್ಯಕ್ಚುಲಿ ವಾರ್ ಡಾಕ್ಟ್ರಿನ್ ಪ್ರಕಾರ, ಒಂದು ಯುದ್ಧ ನೀತಿಯ ಪ್ರಕಾರ, ಯಾವ ದೇಶದ ಒಂದು ವಿಮಾನ, ಫೈಟರ್ ಜೆಟ್ ಅಥವಾ ಯಾವ ದೇಶದ ಒಂದು ಮಿಸೈಲ್ನ ನೀವು ತಂದು ನಮ್ಮ ಮೇಲೆ ಬಳಸ್ತೀರೋ ಆ ದೇಶನೂ ನಮ್ಮ ಮೇಲೆ ಯುದ್ಧಕ್ಕೆ ಬಂದಂತೆ ಅನ್ನೋದು ಒಂದು ವಾರ್ ಡಾಕ್ಟ್ರಿನ್ ಅನ್ನೋದಿದೆ ವರ್ಲ್ಡ್ನಲ್ಲಿ. ಸೊ ಅದೆಲ್ಲೂ ಬರವಣಿಗೆ ಆಗಿಲ್ದರೆ ಇದ್ರು it is deemed to be understood. ಅದು ಅದೇ ರೀತಿ ಆ ರೀತಿ ಎಫ್ ಸಿಕ್ಸ್ಟೀನ್ ವಿಮಾನಗಳನ್ನ ಅವ್ರು ಬಳಸಿದಾಗ ಅಮೇರಿಕಾನೇ ನಮ್ಮ ಜೊತೆಗೆ ಯುದ್ಧ ಆಡಿದ ರೀತಿ. ಆದ್ರೂ ಭಾರತ ಟ್ರೇಡು ಮತ್ತು ಅನಿವಾಸಿ ಭಾರತೀಯರ ಲಕ್ಷಾಂತರ ಜನ ಅಮೆರಿಕಾದಲ್ಲಿರೋದನ್ನ ಎಲ್ಲ ಮನಗಂಡು, ಆ ವ್ಯಾಪಾರ ವ್ಯವಹಾರ ಮುಂದೆ ನಡಿಬೇಕಾಗಿರೋದನ್ನೆಲ್ಲ ಮನಗಂಡು ಮೋದಿಯವರು ಯಾವುದೇ ರೀತಿ ಒಂದು ಸ್ಟೇಟ್ಮೆಂಟನ್ನು ಕೊಡ್ದಿರಾ ಒಂದು ಧೀಮಂತ ನಾಯಕನಂತೆ ಅವರು ನಡ್ಕೊಂಡ್ರು. ಅಲ್ಲಿಗೂ ಟ್ರಂಪ್ ಅವರು ಪ್ರತಿ ಅವಕಾಶ ಸಿಕ್ಕಾದಾಗಲೂ ಭಾರತದ ಕಡೆ ಬೆರಳು ಮಾಡಿ ಅವ್ರು ನಮಗೆ ಟ್ಯಾಕ್ಸ್ ಜಾಸ್ತಿ ಆಗ್ತಾರೆ ಆಗ್ತಾರೆ ಅವ್ರ ಹತ್ರ ನೀವು ವ್ಯಾಪಾರ ಮಾಡಬಾರ್ದು ಅಂತ ಇತ್ತೀಚೆಗೆ ಐಫೋನ್ ತಯಾರಕ ಟಿಮ್ ಕುಕ್ ಅವ್ರಿಗೂ ನೀವು ಭಾರತದಲ್ಲಿ ಐಫೋನ್ನ ತಯಾರಿ ಮಾಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಪ್ರತ್ಯೇಕ ಟ್ಯಾಕ್ಸ್ ನಿಮಗೆ ನಾನು ಹಾಕ್ತೀನಿ ಅಂತೇಳಿ ಎಚ್ಚರಿಕೆ ಕೊಟ್ಟು, ಅಲ್ಲಿ ನೀವು ಇಂಡಸ್ಟ್ರಿಗಳು ಓಪನ್ ಮಾಡಬೇಡಿ, ನಮ್ಮಲ್ಲೇ ಮಾಡಿ ಅಂತ ನೇರ ನೇರವಾಗಿ ನಮ್ಮ ಭಾರತದ ಹೆಸರನ್ನು ತಗೊಂಡು ತಮ್ಮ ಒಂದು ಏನು ಭಾರತದ ಮೇಲೆ ಒಂದು ಹೊಟ್ಟೆ ಕಿಚ್ಚಿದೆ ಅದನ್ನು ಓಪನ್ ಆಗಿ ಪ್ರಪಂಚದಲ್ಲಿ ಎಲ್ಲ ಕಡೆ ಪ್ರದರ್ಶನ ಮಾಡ್ಕೊಂಡ್ ಬರ್ತಾ ಇರೋದು ಅನೇಕ ಭಾರತೀಯರಿಗೂ ಬೇಸರ ತರುವಂಥ ಸಂಗತಿ. ಸೊ ಈಗ ಮತ್ತೆ ನಾವು ರಷ್ಯಾ ಮತ್ತು ಭಾರತ ಸಂಬಂಧಕ್ಕೆ ಹೋಗೋಣ. ಇಂದಿರಾ ಗಾಂಧಿ ಅವರು ಏನು ಮಾಡಿದ್ರು ಅದನ್ನು ರಾಜೀವ್ ಗಾಂಧಿನೂ ಅದೇ ಸಂಬಂಧನ ಬೆಳೆಸ್ಕೊಳ್ತಾ ಹೋದ್ರು. ಅದೇ ಸಂಬಂಧನ ಉಳಿಸ್ಕೊಳ್ಳೋದಕ್ಕೋಸ್ಕರ ಅವರು ಸಾವಿರದ ಅವರು ಪ್ರಧಾನಿ ಆಗಿದ್ದಾಗ ಅನೇಕ ಬಾರಿ ಹೋಗಿ ಬಂದರು. ಈ ಲಿಯೋನೈಡ್ ಬ್ರೆಜ್ನೇವ್ ಅವ್ರಕ್ಕೂ ಭೇಟಿ ಕೊಟ್ಟಿದ್ರು. ಇವ್ರನ್ನ ಭೇಟಿ ಮಾಡ್ಲಿಕ್ಕೋಸ್ಕರ ಇಂದಿರಾ ಗಾಂಧಿ ಅವರು ರಷ್ಯಾಗೆ ಹೋಗಿದ್ರು. ನಂತರ ಇವರು ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಲಿ ತೀರ್ಕೊಂಡಾಗ ಇವರ ಅಂತಿಮ ಸಂಸ್ಕಾರಕ್ಕೂ ಕೂಡ ಇಂದಿರಾ ಗಾಂಧಿ ಅವರು ರಷ್ಯಾಗೆ ಹೋಗಿ ಬಂದಿದ್ರು. ಆಗ ಒಂದು ಮಾತಿತ್ತು ರಷ್ಯಾದಲ್ಲಿ, ಗಾಂಧಿ ಫ್ಯಾಮಿಲಿ ಯಾವ ರೀತಿ ಅಂತಂದ್ರೆ, ನಾವು ಫೋನ್ ಮಾಡಿದ್ರೆ ನಮ್ಮ ಹತ್ರ ಬರ್ತಾರೆ, ನಮ್ಗೇನು ಕಷ್ಟ ಅಂದ್ರೂ ನಮ್ಮ ರಷ್ಯಾಗೆ ಓಡ್ ಬರ್ತಾರೆ, ಬೆಳಗ್ಗೆ ಬಂದು ಸಂಜೆ ವಾಪಸ್ ಹೊಟ್ಟೋಗ್ತಾರೆ. ಈ ರೀತಿ ನಮ್ಮ ಒಂದು ದಿವಸದಲ್ಲಿ ಬಂದೋಗಂತ ಒಂದು ಸ್ನೇಹಿತನ ಮನೆ ಆಗ್ಬಿಟ್ಟಿದೆ ಭಾರತೀಯರಿಗೆ, ಅದರಲ್ಲೂ ಗಾಂಧಿ ಕುಟುಂಬಕ್ಕೆ ಅನ್ನೋ ಒಂದು ಮಾತು ರಷ್ಯಾದಲ್ಲಿ ಆಗ ಅಲ್ಲಿ ಪತ್ರಿಕೆಗಳಲ್ಲಿ, ಅಲ್ಲಿ ರಾಜಕೀಯ ಪಡಸಾಲೆಗಳಲ್ಲಿ ನಡೀತಾ ಇದ್ದಂಥ ಮಾತು. ನಾವು ನಿಜವಾಗ್ಲೂ ಗಾಂಧಿ ಕುಟುಂಬಕ್ಕೆ ದೊಡ್ಡ ಧನ್ಯವಾದ ಹೇಳಬೇಕು. ಯಾಕೆಂದ್ರೆ ಇಂಥ ಒಳ್ಳೆ ಮಿತ್ರನ್ನ ನಮಗೆ ಕೊಡುವಲ್ಲಿ ದೂರದೃಷ್ಟಿ ಇಟ್ಕೊಂಡು ಇಂದಿರಾ ಗಾಂಧಿಯವರು ಆಗ ಬಿತ್ತಿದ ಬೀಜ, ಸ್ನೇಹದ ಬೀಜ ಒಂದು ದೊಡ್ಡ ಹೆಮ್ಮರವಾಗಿ ಬೆಳ್ಕೊಂಡಿದೆ. ಅದರ ಫಲ ನಮಗೆ ಎಸ್ ಫೋರ್ ಹಂಡ್ರೆಡ್ ಕ್ಷಿಪಣಿಗಳು, ಬ್ರಹ್ಮೋಸ್ ಕ್ಷಿಪಣಿಗಳು ಮತ್ತು ಸುಖಾಯ್ ಯುದ್ಧ ವಿಮಾನಗಳು, ಮಿಗ್ ಯುದ್ಧ ವಿಮಾನಗಳ ಮೂಲಕ ನಮ್ಮ ಭಾರತಕ್ಕೆ ದೊಡ್ಡ ದೊಡ್ಡ ಕೊಡುಗೆ ಸಿಕ್ಕಿದೆ ಆ ಮರದಿಂದ. ಆ ಸ್ನೇಹದ ಮರ ಅವರೇನು ಬಿತ್ತಿದ್ರು ಇದನ್ನ ಉಳಿಸ್ಕೊಂಡು ರಾಜೀವ್ ಗಾಂಧಿ ಅವರು ಮೂರ್ನಾಲ್ಕು ಸಲ ರಷ್ಯಾಗೆ ಭೇಟಿ ಕೊಟ್ಟಿದ್ರು. ನಂತರದ ದಿನಗಳಲ್ಲಿ ಇದನ್ನ ಕಂಟಿನ್ಯೂ ಮಾಡಿದಂಥವ್ರು, ಇನ್ನೂ ಭದ್ರಪಡಿಸಿದಂಥವ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವರು ಭಾರತ ರಷ್ಯಾ ಸಂಬಂಧನ ಬಹಳ ಅದ್ಭುತವಾಗಿ ಬೆಳೆಸ್ಕೊಂತ ಹೋದರು.
ರಷ್ಯಾನ ಎಲ್ಲೆಲ್ಲಿ ಯಾವ ರೀತಿ ಒಂದು ಸ್ನೇಹ ಸ್ನೇಹಿತನ ಬಳಸ್ಕೊಳ್ಬೋದೋ, ಉಳಿಸ್ಕೊ ಸ್ನೇಹನ ಉಳಿಸ್ಕೋಬೋದೋ ಅದೆಲ್ಲ ಪೂರ್ತಿ ಪ್ರಮಾಣದಲ್ಲಿ ಮಾಡಿದ್ರು. ಅದಾದ ನಂತರ ಮನಮೋಹನ್ ಸಿಂಗ್ ಅವರ ಟೈಮ್ನಲ್ಲಿ ಸೋನಿಯಾ ಗಾಂಧಿ ಅವರು ಬಹಳ ಆಪ್ತವಾಗಿ ಒಂದು ಆತ್ಮೀಯವಾಗಿ ಪ್ರೆಸಿಡೆಂಟ್ ಪುಟಿನ್ ಅವ್ರ ಜೊತೆಯಲ್ಲಿ ಒಳ್ಳೆ ಸಂಬಂಧನ ಬೆಳೆಸ್ಕೊಂತ ಬಂದರು. ಒಂದು ಮಾತು ಈಗಲೂ ಇದೆ ನಮಗೆ ಇದರೊಳಗೆ, ಸಾಮಾಜಿಕ ಜಾಲತಾಣಗಳಲ್ಲಿ ಇದ್ರ ಬಗ್ಗೆ ಎಲ್ಲ ನಮಗೆ ಆರ್ಟಿಕಲ್ಗಳು, ಊಹಾಪೋಹಗಳು, ಇದ್ರ ಬಗ್ಗೆ ಲೇಖನಗಳು ನಮಗೆಲ್ಲ ಸಿಗತ್ತೆ. ಏನು ಅಂದರೆ Sonia Gandhi is a spy of Russia ಅನ್ನೋದು. ಇದು ಎಷ್ಟು ಮಟ್ಟಿಗೆ ನಿಜಾನೋ ಏನೋ ಗೊತ್ತಿಲ್ಲ, ಆದರೆ ಅವರು ಸ್ನೇಹ ಸಂಬಂಧ ವ್ಲಾಡಿಮಿರ್ ಪುಟಿನ್ ಅವ್ರ ಜೊತೆಲಿ ಇಟ್ಕೊಂಡಿದ್ದು ಭಾರತಕ್ಕೆ ಒಳ್ಳೆಯದೇ ಆಯಿತು. ಪುಟಿನ್ ಅವರು ಇಟಾಲಿಯನ್ ಭಾಷೆಯಲ್ಲಿ ಸೋನಿಯಾ ಗಾಂಧಿ ಅವ್ರ ಹತ್ರ ಮಾತಾಡ್ತಾರೆ. ಸೋನಿಯಾ ಗಾಂಧಿ ಅವ್ರಿಗೂ ಅಲ್ಪ ಸ್ವಲ್ಪ ರಷ್ಯನ್ ಭಾಷೆ ಬರುತ್ತೆ. ಸೊ ಅವರಿಬ್ಬರು ಮೀಟ್ ಆದಾಗ ಬಹಳ ಆತ್ಮೀಯವಾಗಿ ಮಾತಾಡ್ಕೊತಾರೆ ಅಂತ. ಇದಕ್ಕೆ ಇನ್ನೊಂದು ವಿಷಯ ನಾನು ಇಲ್ಲಿ ತಿಳಿಸ್ಬೇಕಾಗತ್ತೆ. ಸೋನಿಯಾ ಗಾಂಧಿ ಅವರ ತಂದೆ ಇಟಲಿನವರು. ಇವರು ವಿಶ್ವದ ಎರಡನೇ ಮಹಾಯುದ್ಧದಲ್ಲಿ ವರ್ಲ್ಡ್ ವಾರ್ ಟೂನಲ್ಲಿ ಸೈನಿಕನಾಗಿದ್ದರು. ಮತ್ತು ಇವರು ಬೆನಿಟೋ ಮುಸೊಲಿನಿ ಆಗ ಅಲ್ಲಿನ ಪ್ರಧಾನಿ, ಇಟಲಿಯ ಪ್ರಧಾನಿ, ಅವರು ಮತ್ತೆ ಜರ್ಮನಿಯ ಅಡಾಲ್ಫ್ ಹಿಟ್ಲರು ಇಬ್ಬರು ಸ್ನೇಹಿತರಾಗಿದ್ರಾಗ. ಸೊ ಈ ಬೆನಿಟೋ ಮುಸೊಲಿನಿಯ ಸೇನೆಯಲ್ಲಿ ಸೋನಿಯಾ ಗಾಂಧಿ ಅವರ ತಂದೆ ಕೆಲಸ ಮಾಡ್ತಾಯಿದ್ರು. ಅವರು ಆಗ ರಷ್ಯಾದಲ್ಲಿ ಜರ್ಮನ್ ಸೈನಿಕರ ಜೊತೆಯಲ್ಲಿ ರಷ್ಯನ್ ಸೈನಿಕರ ವಿರುದ್ಧ ಹೋರಾಟ ಮಾಡ್ಬೇಕಾದ್ರೆ ಅವ್ರಿಗೆ ರಷ್ಯನ್ ಭಾಷೆ ಮತ್ತು ರಷ್ಯನ್ ಜನಗಳ ಕಲ್ಚರು, ಅಲ್ಲಿನ ಇದು ಸ್ನೇಹ, ಅಲ್ಲಿನ ಜನಗಳ ಒಂದು ಇದು, ಅವ್ರ ದೇಶನ ಸಮರ್ಥನೆ ಮಾಡ್ಕೊಳ್ಳೋ ರೀತಿ, ಅವ್ರು ಡಿಫೆಂಡ್ ಮಾಡ್ಕೊಳ್ಳೋ ರೀತಿ, ಅವ್ರ ನಡವಳಿಕೆ ಪ್ರತಿಯೊಂದು ಭಾಳ ಇಷ್ಟ ಆಗಿ ಅವರು ರಷ್ಯಾದ ಅಭಿಮಾನಿಯಾಗಿ ಹೋಗಿದ್ರು ಅನ್ನೋದು ಒಂದು ಮಾತಿದೆ. ಮುಂದಿನ ಪ್ರಧಾನಿಯಾಗಿ ನರೇಂದ್ರ ಮೋದಿ ಅವರು ಬಂದ ನಂತರ ಈ ಸಂಬಂಧ, ರಷ್ಯಾ ಮತ್ತು ಭಾರತದ ಸಂಬಂಧ ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ದು. ನೀವೆಲ್ಲ ನೋಡಿರೋ ಹಾಗೆ ಪ್ರಧಾನಿ ಮೋದಿ ಅವ್ರು ಕಂಡ್ರೆ ಬಹಳ ವಿಶೇಷವಾದಂಥ ಗೌರವ ಮತ್ತು ಪ್ರೀತಿ ಪುಟಿನ್ ಅವ್ರಿಗೆ. ಸೊ ಈ ಎಲ್ಲ ಕಾರಣಗಳಿಂದನೇ ಪುಟಿನ್ ಅವರ ಮೇಲೆ ಪಾಶ್ಚಿಮಾತ್ಯ ರಾಷ್ಟ್ರಗಳು ಮತ್ತು ವಿಶ್ವದ ದೊಡ್ಡಣ್ಣ ಅವ್ರ ಮೇಲೆ ಕಣ್ಣಿಟ್ಟಿರೋದು. ಏನಾದರೂ ಮಾಡಿ ಇವ್ರನ್ನ ಹೊಡೆದಾಕಿದ್ರೆ ಭಾರತಕ್ಕೆ ನಾವು ದೊಡ್ಡ ಪೆಟ್ಟು ಕೊಟ್ಟಂತೆ ಆಗತ್ತೆ. ಭಾರತದ ಸೇನೆಯಲ್ಲಿ ಇರುವಂಥ ಶಸ್ತ್ರಾಸ್ತ್ರಗಳಲ್ಲಿ ಸುಮಾರು ಸರಿಸುಮಾರು ಎಂಬತ್ತು ಪರ್ಸೆಂಟು ನಮ್ಮಲ್ಲಿರೋದೆಲ್ಲ ರಷ್ಯನ್ ಐಟಮ್ಸ್. ಸೊ ಹಾಗಾಗಿ ದೊಡ್ಡ ಏಟ್ ಕೊಟ್ಟಂಗಾಗತ್ತೆ ನಾವು ಅಮೇರಿ ಭಾರತಕ್ಕೆ. ಒಂದೇ ಕಲ್ಲಿನಲ್ಲಿ ಎರಡು ಕಾಯಿನ ಹೊಡಿಬೋದು ಅನ್ನೋದು, ಎರಡು ಹಣ್ಣನ್ನು ಉದುರಿಸ್ಬೋದು ಅನ್ನೋದು ಒಂದೇ ಕಲ್ಲಿನಲ್ಲಿ ಒಂದು ಉದ್ದೇಶದ ಮೇಲೆ ಈಗ ಪುಟಿನ್ ಅವ್ರನ್ನ ಟಾರ್ಗೆಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಈ ಜಿ ಏಟ್ ವಿಶ್ವರಾಷ್ಟ್ರಗಳಲ್ಲಿ ಜಿ ಸೆವೆನ್ ಆಗಿದ್ದೇ ರಷ್ಯಾನ ತೆಗೆದಾಕಿದ ಮೇಲೆ. ಸೊ ಮೊದಲಿಂದನೂ ವ್ಲಾಡಿಮಿರ್ ಪುಟಿನ್ ಅವ್ರ ಮೇಲೆ ಭಾಳಷ್ಟು ಕೋಪ, ಅವರ ಮೇಲೆ ಒಂದು ಅಸೂಯೆ, ಹೊಟ್ಟೆ ಕಿಚ್ಚು ಪ್ರತಿಯೊಂದು ವಿಶ್ವನಾಯಕರಲ್ಲಿ ಇದೆ. ನಮ್ಮ ಮತ್ತು ರಷ್ಯಾ ಸಂಬಂಧನ ನೋಡಿ ಸಹಿಸ್ಕೊಳ್ಳೋಕ್ಕಾಗದಿರೋ ಎಷ್ಟೋ ರಾಷ್ಟ್ರಗಳು ಏನೇನೋ ಪಿತೂರಿ ನಡೆಸ್ತಾ ಇರುತ್ತೆ ನಮ್ಮ ದೇಶದ ಮೇಲೆ ಮತ್ತು ರಷ್ಯಾ ಮೇಲೆ. ಇವ್ರ ಸಂಬಂಧನ ಮುರಿದಾಕ್ಬೇಕು, ಇವ್ರ ದೇಶನ ಇವರಿಗೆ ಕಾಲು ಮುರಿಬೇಕು, ಇವ್ರ ದೇಶ ಬೆಳವಣಿಗೆ ಆಗದಿರೋ ಥರ ಮಾಡಬೇಕು, ರಷ್ಯಾ ಆಗಲಿ ಇಂಡಿಯಾ ಆಗಲಿ ಅಂತ ಅನೇಕ ಜನ ಶತ್ರುಗಳು ನಮಗೆ ಈ ಸಂಬಂಧದಿಂದ, ನಮ್ಮ ರಷ್ಯಾ ಸಂಬಂಧದಿಂದ ಹುಟ್ಕೊಂಡಿದ್ದಾರೆ ನಮ್ಮ ಭಾರತಕ್ಕೆ ಮತ್ತು ರಷ್ಯಾಗೂ ಕೂಡ. ವಿಶ್ವ ನಾಯಕರುಗಳ ಲೆಕ್ಕಾಚಾರ ಏನೇ ಇರಲಿ, ಭಾರತ ಮತ್ತು ರಷ್ಯಾ ತನ್ನದೇ ದಾರಿನಲ್ಲಿ, ತನ್ನದೇ ಒಂದು ನೀತಿನಲ್ಲಿ, ಅದರಲ್ಲೂ ಭಾರತ ಎಲ್ಲ ರಾಷ್ಟ್ರಗಳ ಜೊತೆಯಲ್ಲಿ ಒಳ್ಳೆ ಸಂಬಂಧ ಇಟ್ಕೊಂಡು, ಅದರಲ್ಲೂ ಇಸ್ಲಾಮಿಕ್ ಕಂಟ್ರೀಸ್ಗಳ ಜೊತೆಯಲ್ಲಿ, ಮಧ್ಯಪ್ರಾಚ್ಯ ರಾಷ್ಟ್ರಗಳೇನಿದೆ, ಮಿಡ್ಲ್ ಈಸ್ಟ್ ಕಂಟ್ರೀಸ್ಗಳಲ್ಲಿ ಯು ಎ ಇರ್ಬೋದು, ಸೌದಿ ಅರೇಬಿಯಾ ಇರ್ಬೋದು, ಕತಾರು, ಒಮಾನು, ಈ ಎಲ್ಲ ರಾಷ್ಟ್ರಗಳ ಜೊತೆಯಲ್ಲೂ ಒಳ್ಳೆಯ ಸಂಬಂಧ. ಅದೇ ರೀತಿ ಏಷ್ಯನ್ ಕಂಟ್ರೀಸ್ಗಳ ಜೊತೆಯಲ್ಲೂ ಒಳ್ಳೆಯ ಸಂಬಂಧ. ನಂತರ ಯುರೋಪಿಯನ್ ಕಂಟ್ರೀಸ್ಗಳಲ್ಲೂ ಒಳ್ಳೆಯ ಸಂಬಂಧ ಬೆಳೆಸ್ಕೊಂಡು ಭಾರತ ಮುನ್ನುಗ್ತಾ ಇದೆ. ಅದಕ್ಕೆ ಎಲ್ಲರನ್ನೂ ಸಂತೈಸೋದಕ್ಕೆ, ಪ್ರತಿಯೊಬ್ಬರನ್ನೂ ಚೆನ್ನಾಗಿ ಇಟ್ಕೊಳ್ಳೋಕ್ಕೋಸ್ಕರ ಫ್ರಾನ್ಸ್ನಲ್ಲಿ ರಫೇಲ್ನೂ ಖರೀದಿ ಮಾಡಿದೆ ನಮ್ಮ ಭಾರತ. ಬರೀ ಸುಖಾಯ್ ಒಂದಕ್ಕೆ ಡಿಪೆಂಡ್ ಆಗೋದು ಬೇಡ, ಪ್ರತಿಯೊಬ್ಬರು ನಮಗೆ ಬೇಕಾಗ್ತಾರೆ. ಸೊ ಫ್ರಾನ್ಸ್ನಲ್ಲೂ ರಫೇಲ್ಗಳನ್ನ ತಗೊಳ್ಳೋಣ ಅಂತ ಅದನ್ನು ಖರೀದಿ ಮಾಡ್ತಾ ಇದೆ ನಮ್ಮ ಭಾರತ. ಅದಲ್ದಿರ ನಮ್ಮ ಭಾರತದಲ್ಲಿ ಇರುವಂಥ ವಿಮಾನಗಳೇನಿದೆ, ನಾಗರಿಕ ವಿಮಾನಗಳು ಅನೇಕ, ಬಹುಶಃ ಹೆಚ್ಚು ಕಮ್ಮಿ ನೈಂಟಿ ಪರ್ಸೆಂಟ್ ಆಫ್ the ವಿಮಾನಗಳು ನಮಗೆ ಬೋಯಿಂಗ್ ಕಂಪನಿದು ನಾವು ಯೂಸ್ ಮಾಡೋದು, ಅಂದರೆ ಅಮೇರಿಕನ್ ಕಂಪನಿಗಳದ್ದು. ಸೊ ಅಲ್ಲೂ ನಮ್ಮ ಜೊತೆ ಅವ್ರ ಜೊತೆನೂ ನಾವು ಅನೇಕ ಟ್ರೇಡು ಪ್ರತಿಯೊಂದು ಇಟ್ಕೊಂಡಿದ್ದೀವಿ, ಸಾಫ್ಟ್ವೇರು ಪ್ರತಿಯೊಂದು. ಆದ್ರೂ ರಷ್ಯಾ ಜೊತೆ ನಮ್ಮ ಒಡನಾಟ ಇರೋದು ಮತ್ತು ನಾವು ಬ್ರಿಕ್ಸ್ ಏನು ಸಂಘ ಮಾಡ್ಕೊಂಡಿದ್ದೀವಿ, B R I C S, ಈ ಬ್ರಿಕ್ಸ್ ರಾಷ್ಟ್ರಗಳ ಒಕ್ಕೂಟ, ಅದರಲ್ಲಿ ಬ್ರೆಜಿಲ್, ರಷ್ಯಾ, ಇಂಡಿಯಾ, ಚೈನಾ ಮತ್ತು ಸೌತ್ ಆಫ್ರಿಕಾ. ಇದು ಟ್ರಂಪ್ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ತರಿಸಿರುವಂಥ ಸಂಗತಿ. ಈ ಪಾಕಿಸ್ತಾನ್ ಘಟನೆ ನಡೆದ ಮೇಲೆ ಬಹುಶಃ ನಮ್ಮ ಮತ್ತು ಬಾ ಅಮೇರಿಕಾ ಸಂಬಂಧ, ಭಾರತ ಮತ್ತು ಅಮೇರಿಕಾ ಸಂಬಂಧಕ್ಕೆ ಸ್ವಲ್ಪ ಏಟು ಬಿದ್ದಿದೆ, ಅದು ಟ್ರಂಪ್ ಅವರ ಸ್ಟೇಟ್ಮೆಂಟ್ಗಳಿಂದ. ಸೊ ನಮಗೆ ಅವರು ಅಧ್ಯಕ್ಷರಾದ ಕೂಡಲೇ ಬ್ರಿಕ್ಸ್ಗೆ ವಾರ್ನಿಂಗ್ ಕೊಟ್ಟಿದ್ರು, ನೀವು ನಿಮ್ಮ ಕರೆನ್ಸಿ ತಂದರೆ ನಿಮಗೆ ದೊಡ್ಡ ಮಟ್ಟದಲ್ಲಿ ನಾವು ವೇಟ್ ಕೊಡ್ತೀವಿ. ಬ್ರಿಕ್ಸ್ನವರು ಡಾಲರ್ಗೆ ವಿರುದ್ಧವಾಗಿ ಐದು ರಾಷ್ಟ್ರಗಳು ಸೇರಿ ಒಂದು ಸ ಪ್ರತ್ಯೇಕ ಒಂದು ಕರೆನ್ಸಿ ತರಬೇಕು ಅಂತಿದ್ರು, ನೋಟ್ಗಳು. ಅದಕ್ಕೆ ವಾರ್ನಿಂಗ್ ಕೊಟ್ಟು ಟ್ರಂಪ್ ಅವರು ಅದನ್ನು ಅಲ್ಲಿಗೆ ನಿಲ್ಲಿಸಿದ್ದಾರೆ. ಅದಷ್ಟೇ ಅಲ್ದಿರ ಮೊನ್ನೆ ಇದೇ ಬ್ರಿಕ್ಸ್ ರಾಷ್ಟ್ರಗಳಲ್ಲಿ ಒಂದಾದಂಥ ಸೌತ್ ಆಫ್ರಿಕಾ ರಾಷ್ಟ್ರದ ರಾಮಪೋಸಾ ಅವ್ರನ್ನ ಅಲ್ಲಿಗೆ ಕರೆಸಿ ಅವಮಾನ ಮಾಡಿದ್ದನ್ನು ನಾವೆಲ್ಲ ನೋಡಿದ್ದೀವಿ. ಇದು ಎರಡನೇ ವಿಶ್ವನಾಯಕನಿಗೆ ಓವಲ್ ಆಫೀಸ್ನಲ್ಲಿ ಅವಮಾನ ಆಗಿದ್ದು, ಮತ್ತು ಜೆಲೆನ್ಸ್ಕಿ ಮತ್ತು ಈಗ ಸಿರಿಲ್ ರಾಮಪೋಸಾ ಅವರು, ಇವರು ಸೌತ್ ಆಫ್ರಿಕಾ ಅಧ್ಯಕ್ಷರು. ಅವರು ಬರ್ಬೇಕಾದ್ರೆ ಸುಮ್ಮನೆ ಬರಲಿಲ್ಲ. ಈತ ಇವರು ಎಂಟನೇ ತಾರೀಕು ಇವರು ಹುಟ್ಟಿರೋದು. ಸೊ ಅವರು ಏನಾದರೂ ಹೇಳ್ಬಿಟ್ಟೆ ಕೌಂಟ್ರ್ ಕೊಟ್ಟೆ ಬರೋದು. ಅವ್ರು ಹೇಳಿದ್ರು, ನೋಡಿ ನಮಗೆ ನಿಮಗೆ ಕತಾರು ವಿಮಾನ ಕೊಟ್ಟಿದ್ದನ್ನು ಉಲ್ಲೇಖನ ಮಾಡಿ ಶಾಲು ಸುತ್ಕೊಂಡು ಹೊಡಿತಾರಲ್ಲ, ಆ ರೀತಿ ನಮಗೆ ನಿಮಗೆ ಕೊಡಲಿಕ್ಕೆ ವಿಮಾನ ನಮ್ಮ ಹತ್ರ ಇಲ್ಲ, ನಾವಷ್ಟು ಇದರ ಸಾಹುಕಾರಲ್ಲ ನಾವು ಅಂತ ಒಂದು ಮಾತು ಹೇಳಿದ್ರು. ಯಾವುದೋ ದೇಶದಲ್ಲಿ ನಡೆದಿರುವಂಥ ಫೋಟೋಗಳನ್ನೆಲ್ಲ ನೋಡಿಸಿ ನಿಮ್ಮ ದೇಶದಲ್ಲಿ ಬಿಳಿಯರ ಮಾರಣ ಹೋಮ ಆಗ್ತಾ ಇದೆ ಅಂತ ಹೇಳಿ ತಮ್ಮ ದೇಶದಲ್ಲಿ ನಡೀತಾ ಇರುವಂಥ ಕಪ್ಪು ಜನಾಂಗದ ಜನರ ಏನು ಬ್ಲ್ಯಾಕ್ ಪೀಪಲ್ ಮೇಲೆ ನಡೀತಾ ಇರುವಂಥ ಪ್ರತಿನಿತ್ಯ ನಡೆಯುವಂಥ ಒಂದು ದುಷ್ಕೃತ್ಯಗಳು, ಅವ್ರ ಮೇಲೆ ನಡೆಯುವಂಥ ಅನ್ಯಾಯದ ಕೆಲಸಗಳನ್ನ ಮಾತಾಡ್ದಿರ ಸೌತ್ ಆಫ್ರಿಕಾದಲ್ಲಿ ನಡೆದಿರುವಂಥ ಒಂದು ಬಿಳಿಯರ ಮೇಲೆ ನಡೆದಿರುವಂಥ ಒಂದು ಘರ್ಷಣೆ, ಅವ್ರ ವಿರುದ್ಧ ಸಿಡಿದೆದ್ದಿರುವಂಥ ರೈತರು ಮತ್ತು ಬಡವರು ಅವ್ರ ವಿರುದ್ಧ ಎದ್ದು ಸಿಡಿದೆದ್ದು ನಿಂತಿರುವಾಗ ಅದನ್ನು ಉಲ್ಲೇಖ ಮಾಡಿ ಪುಟಿನ್ ಇವರು ಟ್ರಂಪ್ ಅವರು ವಿಶ್ವಮಟ್ಟದಲ್ಲಿ ಸೌತ್ ಆಫ್ರಿಕಾದ ಮರ್ಯಾದೆ ತೆಗೆದಿದ್ದಾರೆ. ಇದು ವ್ಯಾಪಕ ವಿರೋಧಕ್ಕೆ ಕಾರಣ ಆಗಿದೆ. ಸೌತ್ ಆಫ್ರಿಕಾದಲ್ಲಿ ಅನೇಕ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡಿದ್ದಾರೆ ಜನರು. ಮತ್ತು ರಾಮಫೋಸಾ ಅವರು ಮುಂದಿನ ಎಲೆಕ್ಷನ್ ಅಲ್ಲಿ ಗೆಲ್ಲದೇ ಅನುಮಾನ ಆಗಿತ್ತು. ಈಗ ಅವರು ಪಾಪ್ಯುಲಾರಿಟಿ ಅವ್ರ ಮೇಲೆ ಅನುಕಂಪದಿಂದ ಸಿಕ್ಕಾಪಟ್ಟೆ ಜಾಸ್ತಿ ಆಗಿ ಅವ್ರಿಗೆ ಎಲೆಕ್ಷನ್ ನಡೆದ್ರೆ ಫುಲ್ ಮೆಜಾರಿಟಿಲಿ ಗೆಲ್ಲೋ ರೀತಿಯಲ್ಲಿ ಟ್ರಂಪ್ ಅವರು ಒಂದು ಸಹಾಯನೇ ಮಾಡಿ ಕಳಿಸಿದ್ದಾರೆ ಅವಮಾನದ ಜೊತೆನಲ್ಲಿ ರಾಮಫೋಸಾ ಅವ್ರಿಗೆ. ಒಂದು ಪ್ರಮುಖ ಪಾಯಿಂಟ್ ನಾನು ನಿಮ್ಮ ಮುಂದೆ ತಂದು ಹಿಡಿದಿರ್ತಾ ಇದ್ದೀನಿ. ಏನು ಸರ್ಗೈ ಲ್ಯಾವ್ರೋವ್ ಅವರಿದ್ದಾರೆ, ಇವರು ರಷ್ಯಾದ ವಿದೇಶಾಂಗ ಮಂತ್ರಿಗಳು, ನಿಮಗೆಲ್ಲ ಗೊತ್ತಿರೋ ಹಾಗೆ. ಇವರು ಅನೇಕ ಬಾರಿ ಭಾರತಕ್ಕೆ ಬಂದಿದ್ದಾರೆ ಮತ್ತು ನಮ್ಮ ವಿದೇಶಾಂಗ ಮಂತ್ರಿ ಜೈಶಂಕರ್ ಅವ್ರ ಜೊತೆಯಲ್ಲಿ ಒಳ್ಳೆ ಒಡನಾಟ ಮತ್ತು ಸಂಬಂಧ ಇಟ್ಕೊಂಡಿದ್ದಾರೆ. ಇವರು ಇತ್ತೀಚೆಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾವು ಏನು ಸಾವಿರ ಜನನ ನಾವು ಬಿಡೋದಕ್ಕೆ ಒಪ್ಪಿಗೆ ಮಾಡಿದ್ವಿ ಟರ್ಕಿನಲ್ಲಿ, ಯುಕ್ರೇನ್ ಸೈನಿಕರು ಮತ್ತು ನಾಗರಿಕರು ನಾವೇನು ಹಿಡಿದಿಟ್ಕೊಂಡಿದೀವಿ, ಅವರು ನಮ್ಮವ್ರು ಹಿಡಿದಿಟ್ಕೊಂಡಿದ್ದಾರೆ, ಇಬ್ಬರು ಸಾವಿರ ಸಾವಿರ ಜನನ ವಿನಿಮಯ ಮಾಡ್ಕೊಳ್ಳೋಣ, ಎಕ್ಸ್ಚೇಂಜ್ ಮಾಡ್ಕೊಂಡು ಈ ಕಡೆಯಿಂದ ಆ ಕಡೆ ಕಳ್ಸೋಣ ಅಂತ ಅನ್ಕೊಂಡಿರೋದ್ರಲ್ಲಿ ಮೊದಲನೇ ಹೆಜ್ಜೆಯಾಗಿ ಮೊನ್ನೆ ಮುನ್ನೂರ ಎಂಬತ್ತು ಜನನ, ಮುನ್ನೂರ ತೊಂಬತ್ತು ಜನ ಅವರು, ಮುನ್ನೂರ ತೊಂಬತ್ತು ಜನ ಈ ಕಡೆಯಿಂದ ಏಳ್ನೂರ ಎಂಬತ್ತು ಜನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಅವ್ರು ಹೇಳೋದು ಒಂದೇ, ಅವರು ಸರ್ಗೈ ಲ್ಯಾವ್ರೋವ್ ಅವರು ಅಂದರೆ ರಷ್ಯಾ ಹೇಳ್ತಾ ಇರೋದು ಒಂದೇ, ಅಲ್ಲಿ ಯುಕ್ರೇನ್ನಲ್ಲಿ ಚುನಾವಣೆ ನಡಿಬೇಕಾಗಿತ್ತು, ಆ ಚುನಾವಣೆನ ಮುಂದೂಡಿ ಅದೇ ಜಾಗದಲ್ಲಿ ಜೆಲೆನ್ಸ್ಕಿ ಅವರು ಇನ್ನೂ ಕೂತ್ಕೊಂಡು ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದಾರೆ. ನಮಗೆ ಯುಕ್ರೇನಲ್ಲಿ ಒಂದು ಚುನಾವಣೆ ಮಾಡಿಸಿ ಅಲ್ಲಿ ಒಂದು ನೂತನ ನಾಯಕನಾದರೂ ಆಯ್ಕೆ ಆಗಲಿ ಅಥವಾ ಮತ್ತೆ ಜೆಲೆನ್ಸ್ಕಿ ಅವರಾದರೂ ಆಯ್ಕೆ ಆಗಲಿ, ಅಲ್ಲಿ ಒಂದು ಚುನಾವಣೆ ಮಾಡಿ ನಂತರ ನಾವು ಟೇಬಲಲ್ಲಿ ಕೂತ್ಕೊಂಡು ಶಾಂತಿ ಮಾತುಕತೆ ಮಾಡೋಣ, ನಮಗೆ ಅಲ್ಲಿ ಜನರಿಂದ ಚುನಾಯಿತ ನಾಯಕನ ಹತ್ರ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ, ಅವ್ರ ಅವಧಿ ಮುಗಿದ ಮೇಲೆ ಅವರಲ್ಲಿ ಎಲೆಕ್ಷನ್ ಮಾಡಬೇಕಾಗಿತ್ತು, ಮಾಡಿಲ್ಲ ಅನ್ನೋದು ಈ ಮೇನ್ ಪಾಯಿಂಟ್. ಒಂದೇ ಪಾಯಿಂಟಿಂದ ಇವತ್ತು ರಷ್ಯಾ ಮತ್ತೆ ಯುಕ್ರೇನ್ದು ಒಂದು ಶಾಂತಿ ಒಪ್ಪಂದ ನಿಂತೋಗಿದೆ. ಅದರಲ್ಲಿ ಇನ್ನೊಂದು ಪ್ರಮುಖವಾದಂತಹ ಪಾಯಿಂಟ್ ಏನು ಅಂದ್ರೆ, ಎರಡನೇ ಅಂಶ ಅಂದ್ರೆ, ಟ್ರಂಪ್ ಅವರು ಒಳಗೊಳಗೆ ಯುಕ್ರೇನ್ ಜೊತೆನಲ್ಲಿ ಮಿನರಲ್ಸ್ ಡೀಲ್, ಖನಿಜಗಳ ಒಂದು ವ್ಯವಹಾರನ ಮಾಡಿಕೊಂಡು ಆ ಅಲ್ಲಿರುವಂತಹ ಒಂದು four eighty billion dollars worth ಒಂದು ಏನು ಖನಿಜ ಇದೆ ಯುಕ್ರೇನಲ್ಲಿ, ಅದರಲ್ಲಿ ಸರಿಸುಮಾರು ನಲವತ್ತು ನಲವತ್ತೈದು ಪರ್ಸೆಂಟ್ ಅಮೆರಿಕ ಕೊಡಬೇಕು, ನಾವು ಅದನ್ನೆಲ್ಲ ಮೈನ್ ಮಾಡಿ ತೆಗೆದು ನಾವು ಫಿಲ್ಟರ್ ಮಾಡಿ ಕ್ಲೀನ್ ಮಾಡಿ ನಿಮಗೆ ಉಳಿದ ಫಿಫ್ಟಿ ಪರ್ಸೆಂಟ್ ನಿಮಗೆ ಕೊಡ್ತೀವಿ, ಫಿಫ್ಟಿ ಪರ್ಸೆಂಟ್ ನಾವು ತಗೊಂತೀವಿ ಅನ್ನೋ ಒಂದು ಜಾಯಿಂಟ್ ವೆಂಚರ್ ಅಗ್ರಿಮೆಂಟ್ಗೆ ಏನು ಬಂದಿದ್ದಾರೆ. ಇದರಲ್ಲಿ ಎಲ್ಲೋ ಒಂದು ಕಡೆ ರಷ್ಯಾ ಅಧ್ಯಕ್ಷ ಪುಟಿನ್ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಅವರು ಟ್ರಂಪ್ ಅವ್ರು ಕರೆದ್ರು ಯಾವುದೇ ಮಾತುಕತೆಗೆ ಮುಂದಕ್ಕೆ ಬರ್ತಾ ಇಲ್ಲ. ಸೊ ಇದು ಒಂದು ವ್ಯಾವಹಾರಿಕವಾಗಿ ತನ್ನದನ್ನ ಮಾತ್ರ, ತನಗೆ ಬೇಕಾಗಿರುವಂಥ ಬೆನಿಫಿಟ್ಗಳು ಮಾತ್ರ ನೋಡಿಕೊಂಡು ಅಮೆರಿಕ ಮುಂದುವರಿತಾ ಇರೋದು. ಟ್ರಂಪ್ ಟ್ರಂಪ್ ಅವ್ರ ನೀತಿ ಏನಿದೆ, ಈ ಬಿಸ್ನೆಸ್ ನೀತಿ, ಇದು ಪುಟಿನ್ ಅವ್ರಿಗೆ ಬಹಳ ಬೇಸರ ತರಿಸಿದೆ. ಹಾಗಾಗಿ ಅವರು ಈ ಒಂದು ಶಾಂತಿ ಮಾತುಕತೆಯ ಮೇಜಿಗೆ ಅವರು ಬರ್ತಾ ಇಲ್ಲ, ಟೇಬಲ್ಗೆ, ಪೀಸ್ ಟಾಕ್ಸ್ ಟೇಬಲ್ಗೆ ಅವರು ಮುಂದಕ್ಕೆ ಬರ್ತಾ ಇಲ್ಲ. ಸೊ ಇದಿಷ್ಟು ನಡೀತಾ ಇರೋಂಥದ್ದು. ಏನೇ ಆಗಲಿ, ಭಾರತ ಮತ್ತು ಅಮೇ ರಷ್ಯಾ ಸಂಬಂಧ ಇನ್ನೂ ಬಲಿಷ್ಠ ಆಗ್ತಾನೆ ಹೋಗಲಿ, ಇನ್ನೂ ಚಿರಾಯುವಾಗಿರಲಿ, ಇನ್ನೂ ಯಾವುದೇ ಎಷ್ಟೇ ರಾಷ್ಟ್ರಗಳ ಕಣ್ಣುಗಳು ನಮ್ಮ ಮೇಲೆ ಬಿದ್ರೂ ನಮ್ಮ ಸಂಬಂಧ ಕೆಡದೇ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.